ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ನಿಮ್ಗೊಂದು ಸ್ವೀಟ್ ಐಟಮ್ ಅಂದರೆ ಸಿಂಪಲ್ಲಾಗಿ ನೀವು ಹೋಳಿಗೆನ ಯಾವ ಥರ ಮಾಡ್ಕೋಬೋದು ಅಂತ. ಹೋಳಿಗೆ ಅಂದ್ರೇ ಎಲ್ಲರಿಗೂ ಅನಿಸ್ತಾ ಇರುತ್ತೆ ತುಂಬ ಕಷ್ಟ ಅಂತ. ಇಲ್ಲ, ಇದು ಬೇರೆ ಥರ ಹೋಳಿಗೆ ತೋರಿಸ್ತಾ ಇದ್ದೀನಿ ನೋಡಿ. ಕಡಲೆ ಹಿಟ್ಟು ಶೇಂಗಾ ಹೋಳಿಗೆ ಅಂತ, ಅಥವಾ ಶೇಂಗಾ ಕಡಲೆ ಹಿಟ್ಟಿನ ಹೋಳಿಗೆ ಅಂತ. ನೋಡಿ, ಕಡಲೆ ಹಿಟ್ಟು ಒಂದು ಬೌಲ್ ತೊಗೊಂಡಿದ್ದೀನಿ, ಮತ್ತು ಶೇಂಗಾ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಹುರಿದಿರೋ ಶೇಂಗಾ ಪೌಡ್ರು, ಒಂಚೂರು ತೆಂಗಿನಕಾಯಿ ತುರಿ ಮತ್ತು ಏಲಕ್ಕಿ ಪುಡಿ, ಕಣಕ ಕಲಿಸ್ಕೊಂಡಿದ್ದೀನಿ. ಬೆಲ್ಲನೂ ಹಾಕ್ಬೋದು, ಸಕ್ಕರೆನೂ ಹಾಕ್ಬೋದು. ನಾನು ಸಕ್ಕರೆ ತೊಗೊಂಡಿದ್ದೀನಿ. ಇಷ್ಟೇ ಐಟಮ್ ನೋಡಿ. ಸಕ್ಕರೆ ಪುಡಿ, ಶೇಂಗಾ ಪುಡಿ, ಕಡಲೆ ಹಿಟ್ಟು, ಒಂದು ಸ್ವಲ್ಪ ತೆಂಗಿನಕಾಯಿ, ಏಲಕ್ಕಿ ಪುಡಿ, ಕಣಕ ಈ ಥರ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ನಾನೇನು ಎಣ್ಣೆ ಎಲ್ಲ ಏನು ಹಾಕ್ಕೊಂಡಿಲ್ಲ, ಹಾಗೆ ಸಿಂಪಲ್ಲಾಗಿ ಕಲಿಸ್ಕೊಂಡಿದ್ದೀನಿ. ಇದು ಇದರಲ್ಲಿ ತಟ್ಟಕ್ಕೋಸ್ಕರ ಈ ಶೀಟ್ ಇಟ್ಕೊಂಡಿದ್ದೀನಿ, ಹೋಳಿಗೆ ಶೀಟು. ನೋಡಿ, ಸ್ವಲ್ಪ ತುಪ್ಪ ಕಾಯಿಸೋಕ್ಕೆ ಇಟ್ಕೊಂಡಿದ್ದೀನಿ. ಆ ತುಪ್ಪ ಕಾಯ್ತಾ ಇರುತ್ತಲ್ವ, ಅದನ್ನು ಆವಾಗ ಒಂಚೂರು ಗ್ಯಾಸ್ ಜಾಸ್ತಿ ಮಾಡಿಕೊಂಡು ಈ ಕಡಲೆ ಹಿಟ್ಟು ಇಟ್ಕೊಂಡಿದ್ರಲ್ಲ, ಇದನ್ನು ನಾನು ಅದಕ್ಕೆ ಹಾಕ್ಕೊಂಡು ಬಿಡ್ತಾಯಿದ್ದೀನಿ. ನಿಮಗೆ ಈ ಹೋಳಿಗೆ ಏನು ಅಂದರೆ ಸ್ಪೆಷಲ್ಲು, ಒಂದು ಸ್ವಲ್ಪ ದಿವಸ ಆರಾಮಾಗಿರುತ್ತೆ, ಅಂದರೆ ಕೆಡಲ್ಲ, ಇದು ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಎಲ್ಲಾದರೂ ಟೂರು ಆ ಥರ ಎಲ್ಲ ಹೋಗೋದು ಎಲ್ಲ ಇದ್ದಾಗ ಇದನ್ನು ನೀವು ತೆಂಗಿನಕಾಯಿ ತುರಿನ ಬೇಕಾದರೆ ಬಿಟ್ಬಿಡಿ. ಅದರಿಂದ ಏನು ಇದರ ರುಚಿಗೆ ಏನು ಎಫೆಕ್ಟ್ ಆಗಲ್ಲ. ನೋಡಿ, ಈ ಥರ ತುಪ್ಪದಲ್ಲಿ ಚೆನ್ನಾಗಿ ಇದನ್ನು ಹಸಿ ವಾಸನೆ ಹೋಗಬೇಕು, ಆ ಥರ ಇದನ್ನು ಚೆನ್ನಾಗಿ ಹುರ್ಕೊಂಡ್ಬಿಡಿ. ಇದನ್ನು ಕಡಲೆ ಹಿಟ್ಟು ಹುರಿತಾ ಇದ್ದೀನಿ ನೋಡಿ. ಇದು ಕಡಲೆ ಹಿಟ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಲ್ವ. ಇವಾಗಲೇ ನಾನು ಈ ತೆಂಗಿನಕಾಯಿ ತುರಿ ಇತ್ತಲ್ಲ, ಅದೂ ಅಷ್ಟೇ ಒಂದು ಸ್ಪೂನ್ನಷ್ಟು, ಜಾಸ್ತಿ ಹಾಕಿಲ್ಲ ನಾನು. ಇವತ್ತು ಹಬ್ಬ ಅಲ್ವಾ, ನಾವು ವರಮಹಾಲಕ್ಷ್ಮಿ ಕಾಯಿ ಒಡೆದಿರೋದನ್ನು ಅದನ್ನು ಪ್ರಸಾದದ ಥರನೂ ಮಾಡ್ಬೋದು ಅಂತ ತೆಂಗಿನಕಾಯಿ ತುರಿನೂ ಕೂಡ ನಾನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬಿಸಿ ಆಗ್ತಾ ಇರೋವಾಗಲೇ ನಾನು ಕಡಲೆಕಾಯಿ ಬೀಜದ ಪೌಡ್ರು ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಹಾಕಿದ್ದೀನಿ. ಇದೊಂಥರ ಬೇರೆದೇ ಟೇಸ್ಟ್ ಇರುತ್ತೆ ನಿಮಗೆ ಹೋಳಿಗೆ. ನೀವು ತಿಂದಾಗ ಗೊತ್ತಾಗುತ್ತೆ, ಅಯ್ಯೋ ಇದು ಎಷ್ಟು ಸುಲಭವಾಗಿ ಮಾಡ್ಕೊಂಬಿಟ್ವಿ ನಾವು ಈ ಹೋಳಿಗೆನ ಅಂತ ಅಂದ್ಕೊಳ್ತೀರ. ನೋಡಿ, ಇದಾಯ್ತಲ್ವ. ಇವಾಗ ನಾನು ಸಕ್ಕರೆ ಪುಡಿನೂ ಹಾಕ್ಬಿಡ್ತಾಯಿದ್ದೀನಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಸ್ವಲ್ಪ ಇದು ಬಿಸಿ ಆರಬೇಕು, ಅಲ್ಲಿವರೆಗೂ ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಗ್ಯಾಸ್ ಆಫ್ ಮಾಡಿಬಿಡ್ಬೋದು. ಏಕೆಂದರೆ ಸಕ್ಕರೆ ಅದು ತಾನೇ ಮಿಕ್ಸ್ ಹಾಕ್ಕೊಳ್ಳುತ್ತೆ ಎಲ್ಲನೂ. ಅದಕ್ಕೋಸ್ಕರ ನೀವು ಗ್ಯಾಸ್ನ ಅವಶ್ಯಕತೆ ಇಲ್ಲ.
ಇದು ಲಾಸ್ಟಲ್ಲಿ ನಾನು ಏಲಕ್ಕಿ ಪುಡಿ ಕೂಡ ಹಾಕ್ಬಿಡ್ತಾ ಇದ್ದೀನಿ. ಇಲ್ಲಿಗೆ ನಿಮ್ಮದು ಕಣಕ ಇದು ರೆಡಿಯಾಗಿದೆ. ಇದಕ್ಕೆ ಆಮೇಲೆ ನೀವು ಒಂಚೂರು ಹಾಲು ಅಥವಾ ಎಣ್ಣೆ ಅಥವಾ ನೀರು ಏನಾದರೂ ಹಾಕಿ ಕಣಕನ ಚೆನ್ನಾಗಿ ಇದು ಆರಿದ ಮೇಲೆ ಅದನ್ನು ತೋರಿಸ್ತೀನಿ ನಿಮಗೆ. ಇದನ್ನು ಆರಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ನೋಡಿ, ಈಗ ಇದು ಆ ಬಿಸಿಗೇನೆ ಸಕ್ಕರೆ ಎಲ್ಲ ಕರ್ಕೊಂಡು ಹೇಗೆ ಒಂಥರ ಉಂಡೆ ಥರ ಹಿಂಗಾಗ್ಬಿಟ್ಟಿದೆ ಇದು. ನೋಡಿ, ಇದನ್ನು ನೀವು ಇದನ್ನು ಮಾಡಲಿಲ್ಲ ನೋಡಿ, ಹೂರಣ ಎಷ್ಟು ಚೆನ್ನಾಗಿ, ಎಷ್ಟು ಮೆತ್ತಗೆ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಇದು ಹಿಂಗಾಗಲಿಲ್ಲ ಅಂದರೆ ನೀವು ಈ ಥರ ಉಂಡೆ ಥರ ಕೂಡ ಮಾಡಿ ಅದನ್ನು ಕೂಡ ದೇವರಿಗೆ ನೈವೇದ್ಯ ಅಂತ ಮಾಡ್ಬೋದು. ನಾನಿವಾಗ ಇದನ್ನ ಆಯ್ತಲ್ವ, ಹಿಂಗೆ ಮಾಡಿರೋದನ್ನು ಈ ಕಣಕ ಕಲಸಿದ್ದೀನಲ್ಲ, ಆ ಶೀಟಿಗೆ ತಟ್ಬಿಟ್ಟು ನಾನು ಹೋಳಿಗೆ ಮಾಡ್ತೀನಿ. ನೋಡಿ, ಈ ಶೀಟ್ಗೆ ಒಂದು ಸ್ವಲ್ಪ ಹೀಗೆ ಒಂಚೂರು ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಏನು ಬೇಕೋ ಅದನ್ನು ಹಚ್ಕೊಳ್ಳಿ. ಕಣಕ ನೋಡಿ ಇಷ್ಟು ತೊಗೋತಾ ಇದ್ದೀನಿ. ತೊಗೊಂಡು ಇದನ್ನು ಸ್ವಲ್ಪ ನಿಧಾನವಾಗಿ ಹೀಗೆ ಅಗಲ ಮಾಡ್ಕೊಳ್ಳಿ, ಕೈಯಲ್ಲೇ ಮಾಡ್ಕೊಂಡ್ಬಿಟ್ಟು ಇದು ಹೂರಣ ರೆಡಿ ಮಾಡ್ಕೊಂಡಿದ್ರಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಹೂರಣ ಇಟ್ಕೊಳ್ಳಿ, ಇಲ್ಲ ಅಂದರೆ ಕಡಿಮೆ. ನೋಡಿ, ಹೀಗೆ ಇಟ್ಬಿಟ್ಟು ಇದನ್ನು ಹೀಗೆಲ್ಲ ಕ್ಲೋಸ್ ಮಾಡಿಬಿಡ್ತೀನಿ. ಮಾಡಿ ನಿಧಾನವಾಗಿ ಇದನ್ನು ಅಗಲ ಮಾಡ್ತಾ ಹೋಗ್ತೀನಿ. ಕೈಯಲ್ಲೇ ಮಾಡಿದರೆ ಚೆನ್ನಾಗಿ ಬರುತ್ತೆ, ನಿಮಗೆ ಎಲ್ಲಿ ದಪ್ಪ ಎಲ್ಲಿ ಸಣ್ಣ ಎಲ್ಲ ಗೊತ್ತಾಗತ್ತೆ. ಅದು ಒಂಚೂರು ಎಣ್ಣೆ ಹಿಂಗೆ ಕೈ ಮಾಡಿಕೊಂಡು ನಿಧಾನವಾಗಿ ಅಗಲ ಮಾಡ್ತಾ ಹೋಗಿ. ನಾನು ದೊಡ್ಡದು ಮಾಡ್ತಾಯಿಲ್ಲ, ಬೇಕಾದ್ರೆ ದೊಡ್ಡದು ಮಾಡ್ಕೋಬೋದು. ಏಕೆಂದರೆ ಈಗೆಲ್ಲನೂ ಅರ್ಧ ಕೊಡಿ ಹೋಳಿಗೆ ಅಂತೆಲ್ಲ ಅಂತಾರಲ್ವ, ಅದಕ್ಕೆ ಮಾಡೋದೇ ಸಣ್ಣ ಸಣ್ಣದಾಗಿ ಮಾಡಿಬಿಟ್ಟಿದ್ರೆ ಅವ್ರಿಗೊಂದು ಹೋಳಿಗೆ ಅಂತ ಕೊಡ್ಬೋದು ಅಂತ ನನ್ನ ಒಂದಿದು ಅಷ್ಟೇ. ನೋಡಿ, ಹೀಗಾಗಿ ಮಾಡ್ಕೊಳ್ಳಿ. ಎಲ್ಲೂ ದಪ್ಪ ಇಲ್ದಂಗೆ ಸಣ್ಣ ಇಲ್ದಂಗೆ ನೀವು ನೋಡಿಕೊಂಡು ಮಾಡ್ಕೊಳ್ಳಿ. ಇದನ್ನು ಹೀಗೆ ಹೆಂಚು ಮೇಲೆ ಹಾಕ್ತಾಯಿದ್ದೀನಿ. ಒಂದು ನಿಮಿಷ ಬಿಟ್ಟು ನಿಧಾನವಾಗಿ ಅದು ಹೆಂಚಿನ ಬಿಸಿಗೆ ಅದು ಇದಾಗಿರುತ್ತಲ್ಲ, ಅವಾಗ ತಂತಾನೆ ಬಿಟ್ಕೊಂಡು ಬರುತ್ತೆ. ನೋಡಿ, ಹೀಗೆ ಎರಡೂ ಕಡೆಯೂ ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಏನು ಬೇಕೋ ಅದನ್ನು ಹಾಕ್ಕೊಂಡು ನೀವು ಬೇಯಿಸ್ಕೋಬೋದು. ಅದು ಒಂದು ಆಗ್ತಾಯಿದೆ ಅನ್ನೋವಾಗಲೇ ನೀವು ಇನ್ನೊಂದನ್ನು ರೆಡಿ ಮಾಡ್ಕೋಬೋದು. ಗೋಧಿ ಹಿಟ್ಟೆ ಕಲಸಿರೋದು, ಮೈದಾ ಎಲ್ಲ ಅಲ್ಲ.
ಎರಡೂ ಕಡೆ ಚೆನ್ನಾಗಿ ಬೇಯೋ ಹಾಗೆ ಬೇಯಿಸ್ಕೊಂಡ್ಬಿಡಿ. ನೋಡಿ, ಎಷ್ಟು ಸುಲಭವಾಗಿ ನಿಮಗೆ ಹೋಳಿಗೆ ರೆಡಿಯಾಗಿಬಿಡತ್ತೆ. ಏನೋ ಹೂರಣ ಕೆಟ್ಟೋಗುತ್ತೆ, ಹಾಗೆ ಕಾಯಿ ಹೂರಣ ಆದರೆ ಕಾಯ್ದಿದೆಲ್ಲ ಕೆಟ್ಟೋಗ್ಬಿಡುತ್ತೆ, ನನಗೆ ಬರೋದೇ ಇಲ್ಲ ಅಂತ ತುಂಬ ಜನ ಹೇಳ್ತಾರೆ. ಆದರೆ ಇದು ಕೆಡೋ ಚಾನ್ಸೇ ಇಲ್ಲ. ನೀವು ಹೇಗೆ ಬೇಕಾದರೂ ಮಾಡಿದ್ರೇನು ಇದು ತಂತಾನೇ ಹೋಳಿಗೆ ನಿಮಗೆ ಬಂದ್ಬಿಡತ್ತೆ ಇದು. ಅದಕ್ಕೆ ನಾನು ಕಡಲೆ ಹಿಟ್ಟು ಶೇಂಗಾ ಹೋಳಿಗೆ ಅಂತ ನಿಮಗೆ ಇವತ್ತು ಸ್ಪೆಷಲ್ಲಾಗಿ ತೋರಿಸ್ತಾ ಇದ್ದೀನಿ. ಎರಡು ಕಡೆ ಹೀಗೆ ಬ್ರೌನ್ ಆಗೋ ಹಾಗೆ ಬೇಯಿಸ್ಕೊಂಡ್ಬಿಡಿ ಅದನ್ನು. ಬೇಕಾದರೆ ಹಾಲು ಹಾಕ್ಕೊಂಡು ತಿನ್ಬೋದು, ಇಲ್ಲ ಬರೀದೇನೂ ತಿನ್ಬೋದು. ಇದು ಒಂದು 8 ದಿವಸ ಏನೂ ಕೆಡಲ್ಲ, ಆ ಥರ ಚೆನ್ನಾಗಿರುತ್ತೆ ಇದು. ನೋಡಿದ್ರೆ ಹೋಳಿಗೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಅಷ್ಟೊತ್ತಿಗೆ ಇದನ್ನು ಇನ್ನೊಂದನ್ನು ಹಾಕ್ಬಿಡ್ತೀನಿ ನಾನು. ನೋಡಿದ್ರಾ, ಸಿಂಪಲ್ಲಾಗಿ ಕಡಲೆ ಹಿಟ್ಟು ಶೇಂಗಾ ಪೌಡ್ರದ್ದು ಹೋಳಿಗೆ ತೋರಿಸಿದ್ದೀನಿ. ಹೋಳಿಗೆ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಇಮ್ಮಿಡಿಯೇಟ್ ರೆಡಿಯಾಗಿ ಮನೇಲಿ ಎದುರು ಕಾಣಿಸೋ ಐಟಮ್ನಲ್ಲೇ ನೀವು ಹೋಳಿಗೆ ರೆಡಿ ಮಾಡಿಬಿಡ್ಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.